ಚತುರ್ಮುಖ ಬಸದಿ ದೈವ ತೀರ್ಥಂಕರ ಸರಧಿ ಭಕ್ತಿ ಲೀಲೆಗಳ ಅನಾದಿ ಅಭಯ ಹಸ್ತ ಪೊರೆವ ಸಮಸ್ತ ಕರುಣಾಕೃಪೆಯ ಶ್ರೀನಿಧಿ. ಪ್ರದಕ್ಷಿಣಾ ಪಥದಿ ಮನವ ಪೊರೆವ ಧಾರ್ಮಿಕ ಕಲ್ಪನೆಯ ಧನ್ಯವಾಗಿಸುವ ಘಂಟೆ ಘೋಷಗಳ ನಾದ ಸ್ವರೂಪ ಕೃಪೆ ತೋರಿ ಹರಸುತ್ತಿದೆ ನಿನ್ನೀ ರೂಪ. ಪಾರ್ಶ್ವನಾಥ ತೀರ್ಥಂಕರ ಪದ್ಮಾವತಿ ದೇವಿ, ನೇಮಿನಾಥ ತೀರ್ಥಂಕರ ನಿತ್ಯ ಆನಂದ ಠೀವಿ, ಶಾಂತಿನಾಥ ತೀರ್ಥಂಕರ ನಮಿಸುವೆವು ಶಾಂತಿ ಕೋರಿ, ಅನಂತನಾಥನೇ ನಿನಗೆ ಅನಂತ ಕೋಟಿ ನಮನಗಳು. ಅನಂತ ಆನಂದದ ಪ್ರಶಾಂತ ಪ್ರಾಂಗಣದ ಹಸಿರು ಉಯ್ಯಾಲೆಯಲ್ಲಿ ಕುಳಿತು ನಿತ್ಯ ಮಿಂದೆದ್ದು ಚಿರಾನಂದ ಸನ್ಮಾರ್ಗ ಕರುಣಿಸುವ ಹೇ ದೇವರೇ, ವರಾಂಗದ ಸರ್ವಾಂಗ ಕಣಕಣದಲ್ಲೂ ನಿನ್ನ ಅಸ್ತಿತ್ವವೇ. ಗೆಳೆಯರೇ, ಸುಮಾರು 850 ವರ್ಷಕ್ಕಿಂತಲೂ ಪುರಾತನವಾಗಿರುವ ಸ್ವಾಮಿ ಪಾರ್ಶ್ವನಾಥ ತೀರ್ಥಂಕರರಿಗೆ ಸಮರ್ಪಿತವಾಗಿರುವಂತಹ ವರಾಂಗದ ಈ ಚತುರ್ಮುಖ ಬಸದಿಯನ್ನ ಕೆರೆ ಬಸದಿ ಅಂತಲೂ ಕರೀತಾರೆ. ತಾವರೆ ಹೂಗಳಿಂದ ಮೈದುಂಬಿರುವ ಸುಂದರ ಕೊಳದ ಮಧ್ಯ ಈ ಬಸದಿ ಸ್ಥಿತವಾಗಿದೆ. ವರಾಂಗ ಕಾರ್ಕಳದಿಂದ 24 ಕಿಲೋಮೀಟರ್ ದೂರದಲ್ಲಿದೆ. ಮಣಿಪಾಲದಿಂದ 34 ಕಿಲೋಮೀಟರ್ ಹಾಗೂ ಉಡುಪಿಯಿಂದ 40 ಕಿಲೋಮೀಟರ್, ಮಂಗಳೂರಿನಿಂದ 79 ಕಿಲೋಮೀಟರ್ ದೂರದಲ್ಲಿರುವ ಪ್ರಕೃತಿ ದತ್ತವಾಗಿ ಸುಂದರವಾಗಿರುವಂತಹ ಜಾಗ. 5300 ಎಕರೆಯ ಒಡೆಯನಾಗಿದ್ದಂತಹ ವರಾಂಗ ರಾಯ ಅನ್ನುವಂತಹ ರಾಜನಿಂದ ದಾನವಾಗಿ ಸಿಕ್ಕಿರುವ ಈ ದೈವ ಭೂಮಿ ಸದ್ಯಕ್ಕೆ ಸುಮಾರು 1800 ಎಕರೆಯಷ್ಟು ಜಾಗ ಜೈನ ಸ್ವಾಮೀಜಿಗಳ ಹೆಸರಿನಲ್ಲಿ ಉಳಿದುಕೊಂಡಿದೆ ಅಂತೆ. ಹುಂಚ ಮಠಕ್ಕೆ ಸೇರಿರುವ 3 ಮಂದಿರಗಳ ಪೈಕಿ ಈ ವರಾಂಗದ ಬಸದಿಯೂ ಸಹ ಒಂದು. ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ಪದ್ಮಾವತಿ ಅಮ್ಮನವರ ರಥೋತ್ಸವ ಇಲ್ಲಿ ನೆರವೇರುತ್ತೆ. ಪ್ರತಿದಿನ ಪೂಜೆ, ನೈವೇದ್ಯ, ಪ್ರಸಾದ ಹೀಗೆ ಪದ್ಮಾವತಿ ದೇವಿಯ ಸೇವೆ ಈ ಸನ್ನಿಧಿಯಲ್ಲಿ ನಿರಂತರವಾಗಿ ನಡೀತಾ ಇರುತ್ತೆ. ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ ಮೊದಲೇ ತಿಳಿಯಪಡಿಸಿದ್ದರೆ ಊಟ ವಸತಿಯ ವ್ಯವಸ್ಥೆಯೂ ಸಹ ಈ ಕ್ಷೇತ್ರದಲ್ಲಿ ಲಭ್ಯವಿರುತ್ತದಂತೆ. ದೇಶದ ನಾನಾ ಭಾಗಗಳಿಂದ ಈ ಕ್ಷೇತ್ರಕ್ಕೆ ಭಕ್ತರು ದರ್ಶನ ಪಡೆಯಲಿಕ್ಕೆ ಬರುತ್ತಿರುತ್ತಾರೆ. ಅದರಲ್ಲೂ ಗುಜರಾತ್, ರಾಜಸ್ಥಾನ ಭಾಗಗಳಲ್ಲಿನ ಜೈನ ಸಮುದಾಯದವರು ಅಷ್ಟೇ ಅಲ್ಲದೆ ವಿದೇಶಗಳಿಂದಲೂ ಕೆಲ ಭಕ್ತಾದಿ ಪರ್ಯಟಕರು ಈ ಕ್ಷೇತ್ರಕ್ಕೆ ಭೇಟಿ ನೀಡುತ್ತಿರುತ್ತಾರಂತೆ.
ಏನೋ ಒಂದು ತರಹದ ವಿಶೇಷ ದೈವ ಕುರುಹಿನ ಆಭಾಸ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ಆಗುವಂತಹದ್ದು ನಿಜ. ತುಚ್ಛ ಮಾನವರ ವಿಚಾರಗಳನ್ನ ಸ್ವಚ್ಛವಾಗಿಸುವ, ಮನಸ್ಸಿಗೆ ನೆಮ್ಮದಿಯುತ ಹಿತ ನೀಡುವ ಪ್ರಕೃತಿ ಮಡಿಲಿನ ಆಧ್ಯಾತ್ಮ ತೊಟ್ಟಿಲು ಈ ವರಾಂಗ ಕ್ಷೇತ್ರ ಅಂದರೆ ತಪ್ಪಾಗದು. ಬೇಡಿಕೊಂಡು ಹೊರ ನಡೆದಾಗ ಅಷ್ಟು ದೂರದಿಂದ ಪ್ರಯಾಣ ಬೆಳೆಸಿ ಈ ಕ್ಷೇತ್ರಕ್ಕೆ ಬಂದಿದ್ದು ಸಾರ್ಥಕವಾಯಿತು ಅಂತ ಅನಿಸುತ್ತೆ. ನೀವು ಸಹ ಒಮ್ಮೆ ಈ ಸನ್ನಿಧಿಗೆ ಬನ್ನಿ. ಕುರುಡನಿಗೆ ಕಣ್ಣು ಬಂದಂತೆ, ಕಿವುಡನಿಗೆ ಕಿವಿ ಕೇಳಿಸಿದಂತೆ, ಮೂಗನಿಗೆ ಬಾಯಿ ಬಂದಂತೆ ನನ್ನಂತಹ ಮೂಢನ ಬಾಯಿಯಿಂದ ನಾಲ್ಕು ನುಡಿಗಳನ್ನಾಡುವಂತೆ ಮಾಡಿದ ಕ್ಷೇತ್ರ ಈ ವರಂಗ. ಮನದೊಳಗಿನ ಭಕ್ತಿ ಒಂದಷ್ಟು ದೂರ ನಮ್ಮನ್ನು ಕರೆದುಕೊಂಡು ಹೋದರೆ ಆ ಕೊಳ, ವನ, ಹಸಿರು, ಹೂವು, ಸುಮ, ಘಮ, ತಾವರೆಯ ಸೊಬಗು ಕೈಚಾಚಿ ಕರೆದ ಹಂಗ. ಆಕಾಶ ನೀಲಿ, ನವಿಲುಗಳ ಕಲರವದ ಜೋಲಿ, ಇಂಪಾದ ಸೊಂಪಾದ ಹಸಿರ ಲಾಲಿಯ ಮಧ್ಯೆ ದೈವದ ಲೀಲೆ. ಸುಪ್ರಿಯ ಸಂಪ್ರೀತ ವಿನಯ ಭರಿತ ಬಣ್ಣವನ್ನ ನಮ್ಮ ಮನದ ಭಿತ್ತಿಯ ಮೇಲೆ ಬಳಿದಾಂಗ. ಬನ್ನಿರೆಲ್ಲರೂ ದೈವ ಸನ್ನಿಧಿಗೆ, ನಮ್ಮೊಟ್ಟಿಗೆ ಪ್ರಕೃತಿಯ ತೊಟ್ಟಿಲಿಗೆ ತನ್ನೆಡೆಗೆ ಕರೆಯುತ್ತಿದೆ ಹಸಿರ ಕೈಗಳ ಚಾಚಿ ನಮ್ಮ ಈ ಸುಂದರ ವರಾಂಗ. ಧನ್ಯವಾದಗಳು ಸ್ನೇಹಿತರೆ. ಇಂತಹ ಇನ್ನಷ್ಟು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ನಾನು ಭೇಟಿಯಾಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.